ಈಗ ನಮ್ಮ ಮನೆ ದನ ಈಗ ಸ್ವಲ್ಪ ಹಾಲು ಕರೀತಿದೆ ಅಂತ ಹೇಳಿದ್ರೆ ಅದು ಏನು ದ್ವಿಗುಣ ಆಗುತ್ತಾ, ಯಾವ ರೀತಿ ಅದು?
ಹಾಂ ಸರ್. ಹಾಂ ಸರ್. ಯಾವ ರೀತಿ ಅಂದ್ರೆ ಸರ್, ಇದನ್ನ ಯೂಸ್ ಮಾಡಿ 8 ದಿನದ ಒಳಗಡೆ ಆಕಳ ಅರ್ಧ ಲೀಟರ್ ಹಾಲು ಜಾಸ್ತಿ ಕೊಡೋಕೆ ಸ್ಟಾರ್ಟ್ ಮಾಡುತ್ತೆ.
ಹಾಂ ಹಾಂ ಓಕೆ.
ಉದಾಹರಣೆಗೆ ಕೋಳಿ, ಕುರಿ, ನಾಯಿ, ಬೆಕ್ಕು, ಆಕಳ, ಕುದುರೆ, ಕತ್ತೆ ಎಲ್ಲದಕ್ಕೂ ಯೂಸ್ ಮಾಡ್ಬೋದು ಇದನ್ನ.
ಹಾಂ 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 ಹಾಂ
25ರಿಂದ 30 ml ಕೌಗೆ, ಓಕೆ, ಮತ್ತೆ ಬಫೆಲೋಗೆ 10 ಗ್ರಾಮ್ನಿಂದ 15 ಗ್ರಾಮ್ ಕಾಫ್ಗೆ, ಮತ್ತೆ 25ರಿಂದ 30 ಗ್ರಾಮ್ ಪಿಗ್ಗಿಗೆ.
ಓಕೆ ಓಕೆ. ಹಾಂ ಹಾಂ ಓಕೆ.
ಕುರಿ ಸಾಕಾಣಿಕೆಯಲ್ಲಿ ಮಾಂಸ ಜಾಸ್ತಿ ಆಗಲ್ಲ, ದೇಹ ಬಿಲ್ಡ್ ಆಗಲ್ಲ, ತೂಕ ಜಾಸ್ತಿ ಬರಲ್ಲ ಅಂತ ಸಮಸ್ಯೆ ಅನುಭವಿಸ್ತಿರ್ತಾರಲ್ಲ, ಅಂಥದಕ್ಕೂ ಇದು ಕೆಲಸ ಮಾಡುತ್ತೆ.
ಹೌದು.
ನಾನು ಹೇಳೋದು ಆಕ್ಚುಲಿ 1 ತಿಂಗಳು ಬಳಸಿದ್ರೆ ಸಾಕು, ಬಟ್ 3 ತಿಂಗಳು ಬಳಸೋದ್ರಿಂದ ಪರ್ಫೆಕ್ಟ್ ಆಗಿ ಒಂದು ಆಕಳಿಗೆ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳನ್ನು ನಾವು ಕೊಟ್ಟಂಗಾಗುತ್ತೆ.
ಓಕೆ. ಇದು ಆಯುರ್ವೇದಿಕ್ ಆಗಿರುತ್ತಾ, ಹೆಂಗಿರುತ್ತೆ ಸರ್ ಇದು?
ಸರ್, ಇದು ಪ್ಯೂರ್ ಆಯುರ್ವೇದಿಕ್, 0.1% ಕೆಮಿಕಲ್ ನ ಕೂಡ ಇದ್ರಲ್ಲಿ ಆಡ್ ಮಾಡಿಲ್ಲ. ಇದಕ್ಕೆ ಬೇಕಾಗಿರ್ತಕ್ಕಂಥ 101 ಸರ್ಟಿಫಿಕೇಟ್ ಇದಾವೆ ನಮ್ಮ ಹತ್ರ. ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ಸ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಮುಖಾಂತರ ತರಿಸ್ಕೋಬಹುದು ನೀವು.
ಓಕೆ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ವೀಕ್ಷಕರೇ ನಮಸ್ಕಾರ. ಈಗ ದನಗಳು ಹಾಲು ಕೊಡ್ತಾವಲ್ಲ, ಈ ಹಾಲು ಒಂದೊಂದು ದನಗಳು ಒಂದೊಂದು ಥರ ಕೊಡ್ತವೆ, ಮತ್ತೆ ಅವಕ್ಕೆ ಸರಿಯಾದ ಮೇವುಗಳು ಇಲ್ಲ ಅಂತ ಹೇಳಿದ್ರೆ ಹಾಲು ಸರಿಯಾಗಿ ಸಿಗೋದಿಲ್ಲ ಅಂತ ಹೇಳಿ ಅನೇಕ ಜನ ಹೇಳೋದನ್ನ ನಾನು ಕೇಳಿಸ್ಕೊಂಡಿದ್ದೆ. ಇಲ್ಲಿ ನನ್ನ ಜೊತೆಗೆ ಮಣಿಕಂಠ ಅವರಿದ್ದಾರೆ. ಇವರು ನನಗೊಂದು ಪ್ರಾಡಕ್ಟ್ ಅನ್ನ ತೋರಿಸಿದ್ರು. ಈ ಪ್ರಾಡಕ್ಟ್ ಅನ್ನ ಪ್ರತಿದಿನ ದನಕ್ಕೆ ಏನ್ ನಾವು ಫುಡ್ ಕೊಡ್ತೀವಲ್ಲ ಡೈಲಿ, ಆ ಫುಡ್ಡಿನ ಜೊತೆಗೆ ಇದನ್ನ ಹಾಕಿದ್ರೆ ದನ ಜಾಸ್ತಿ ಕರೆಯುತ್ತೆ ಅಂತಾನು ಕೂಡ ಹೇಳಿದ್ರು. ಅದ್ರ ಬಗ್ಗೆ ಒಂದು ಇನ್ಫಾರ್ಮೇಶನ್ ಬೇಕು ಅಂತಾನೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಹೆಂಗೆ ಸರ್ ಇದು, ಇದ್ರ ಬಗ್ಗೆ ಒಂಚೂರು ಮಾಹಿತಿ ಕೊಡ್ಬೋದಾ?
ಸರ್, ಈ ಪ್ರಾಡಕ್ಟ್ ಹೆಸರು ಚಿಲೇಟೆಡ್ ಮಿನರಲ್ಸ್ ಅಂತ ಹೇಳಿ.
ಓಕೆ.
ಇದು ಬರೀ ಆಕಳಿಗಷ್ಟೇ ಬರಲ್ಲ, ಇದು ಸಾಕು ಪ್ರಾಣಿಗಳಿಗೆ ಎಲ್ಲದಕ್ಕೂ ಬರುತ್ತೆ.
ಹಾಂ
ಉದಾಹರಣೆಗೆ ಕೋಳಿ, ಕುರಿ, ನಾಯಿ, ಬೆಕ್ಕು, ಆಕಳ, ಕುದುರೆ, ಕತ್ತೆ ಎಲ್ಲದಕ್ಕೂ ಯೂಸ್ ಮಾಡ್ಬೋದು ಇದನ್ನ.
ಹಾಂ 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 ಓಕೆ ಓಕೆ
ಇದು ಏನ್ ಕೆಲಸ ಇದ್ರದ್ದು ಅಂತಂದ್ರೆ, ಇಲ್ಲಿ ನೋಡ್ರಿ ಹಿಂದ್ಗಡೆ ತುಂಬಾ ಇನ್ಫಾರ್ಮೇಶನ್ ಇದೆ.
Okay.
Vitamin A, vitamin D3, vitamin E, vitamin B12, vitamin C, ಅಂದ್ರೆ ಟೋಟಲ್ ಆಗಿ 40 ಇಂಗ್ರೀಡಿಯೆಂಟ್ಸ್ ನ ಒಳಗೊಂಡಿರ್ತಕ್ಕಂಥ ಒಂದು ಪ್ರಾಡಕ್ಟ್ ಇದು.
ಹಾಂ ಹಾಂ ಓಕೆ ಓಕೆ.
ಆಮೇಲೆ ಇದು ಬೆಲೆಯಲ್ಲೂ ಕೂಡ ತುಂಬಾ ಅಫೋರ್ಡಬಲ್ ಇದೆ.
ಹಾಂ ಹಾಂ.
ಜಸ್ಟ್ 400 ರುಪೀಸ್ ಇದೆ ಇದ್ರ ಮೇಲೆ MRP.
ಓಹೋ, 399 ಇದೆ.
9 ಇದೆ.
ಓಹೋ ಹೋ.
ಜಸ್ಟ್ ಇದು 400 ರೂಪಾಯಿಗೆ ಸಿಗ್ತಕ್ಕಂಥ ಒಂದು ಪ್ರಾಡಕ್ಟ್.
ಈಗ ನಮ್ಮ ಮನೆ ದನ ಈಗ ಸ್ವಲ್ಪ ಹಾಲು ಕರೀತಿದೆ ಅಂತ ಹೇಳಿದ್ರೆ ಅದು ಏನು ದ್ವಿಗುಣ ಆಗುತ್ತಾ, ಯಾವ ರೀತಿ ಅದು?
ಹಾ ಸರ್. ಹಾ ಸರ್. ಯಾವ ರೀತಿ ಅಂದ್ರೆ ಸರ್, ಇದನ್ನ ಯೂಸ್ ಮಾಡಿ 8 ದಿನದ ಒಳಗಡೆ ಆಕಳ ಅರ್ಧ ಲೀಟರ್ ಹಾಲು ಜಾಸ್ತಿ ಕೊಡಕ್ ಸ್ಟಾರ್ಟ್ ಮಾಡುತ್ತೆ ಆಕಳಿಗೆ ಯೂಸ್ ಮಾಡಿದ್ರೆ.
ಹಾಂ ಓಕೆ. ಓಹೋ. ಅಂದ್ರೆ ಈಗ ನಾವು ಅದಕ್ಕೆ ಒಂದು ಬೈರು ಅಂತ ಹೇಳ್ತೀವಿ, ಒಂದು ಇದರಲ್ಲಿ ಗಡಿಗೆಯಲ್ಲಿ ಕೊಡ್ತೀವಿ, ಒಂದು ಗಡಿಗೆ ಇಷ್ಟಪ್ಪ ಕೊಡ್ತೀವಿ ಅಂತ ಇಟ್ಕೊಳ್ಳಿ.
ಹೌದು. ಹ್ಮ್ ಹ್ಮ್
ಅದಕ್ಕೆ ಎಷ್ಟು ಹಾಕ್ಬೇಕು ಇದನ್ನ?
ಇದನ್ನ ಜಸ್ಟ್ ಏನಂತಂದ್ರೆ 20 ಗ್ರಾಮ್, 20ರಿಂದ 30 ಗ್ರಾಮ್ ಯೂಸ್ ಮಾಡಿದ್ರೆ ಸಾಕು ಇದನ್ನ.
ಹಾಂ, 20 ಗ್ರಾಮ್. ಓಕೆ ಓಕೆ.
ಇದು ಜಾಸ್ತಿ ಬಳಸುವಂತ ಅವಶ್ಯಕತೆ ಇಲ್ಲ, ಜಾಸ್ತಿ ಬಳಸಿ ಇದನ್ನ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ.
ಹಾಂ ಹಾಂ ಓಕೆ.
ಜಸ್ಟ್ 20ರಿಂದ 30 ಗ್ರಾಮ್ ಬಳಸಬೇಕು, ಯೂಸ್ ಪ್ರತಿದಿನ ಬೆಳಗ್ಗೆ ಒಂದ್ ಹೊತ್ತು ಕೊಟ್ರೆ ಸಾಕಿದನ್ನ, ಅಥವಾ 2 ಹೊತ್ತು ಕೊಡ್ಬೋದು, ಸಮಸ್ಯೆ ಇಲ್ಲ.
ಪ್ರತಿದಿನ ಒಂದೊಂದು ಇದು
ಬಟ್ ಒಂದೊಂದು ಪ್ರಾಣಿಗೆ ಒಂದೊಂದು ರೀತಿ ಮೆಜರ್ಮೆಂಟ್ ಹೇಳ್ತೀವಿ ನಾವು. ಇಲ್ಲಿದೆ ನೋಡ್ರಿ, 25ರಿಂದ 30 ml ಕೌಗೆ, ಓಕೆ, ಮತ್ತೆ ಬಫೆಲೋಗೆ 10 ಗ್ರಾಮ್ನಿಂದ 15 ಗ್ರಾಮ್ ಕಾಫ್ಗೆ, ಮತ್ತೆ 25ರಿಂದ 30 ಗ್ರಾಮ್ ಪಿಗ್ಗಿಗೆ. ಓಕೆ, ಸೊ ಈ ರೀತಿ ಬೇರೆ ಬೇರೆ ಇದ್ರೊಳಗಡೆ ಮೆಜರ್ಮೆಂಟ್ ಒಳಗಡೆ ಇದನ್ನ ಬಳಕೆ ಮಾಡ್ತಕ್ಕಂಥದ್ದು. ಬಟ್ ಬಳಸೋದ್ರಿಂದ ರಿಸಲ್ಟ್ ಹೆಂಗ್ ಬರುತ್ತೆ ಅಂದ್ರೆ, ಒಂದು ದಿನಕ್ಕೆ ಅರ್ಧ ಲೀಟರ್ ಇಂದ 1 ಲೀಟರ್ ಹಾಲು ಒಂದ್ ಆಕಳದಿಂದ ಜಾಸ್ತಿ ಆಗುತ್ತೆ ಇದನ್ನ ಬಳಸೋದ್ರಿಂದ. ಆಮೇಲೆ ಈ ಕೋಳಿಗೆ ಏನಾದ್ರು ಇದನ್ನ ಕೊಡೋದ್ರಿಂದ ಕೋಳಿ ತುಂಬಾ ದಷ್ಟಪುಷ್ಟವಾಗಿ ಬೆಳೆಯುತ್ತೆ. ಓಕೆ, ಅದಾದ್ಮೇಲೆ ಪೊಲ್ಯೂಟ್ರಿ ಇದು ಕೂಡ ಹೌದಿದು. ಮತ್ತೆ ಇನ್ನೊಂದೇನಂದ್ರೆ ನಾಯಿ ಆಮೇಲೆ ಸಾಕು ಪ್ರಾಣಿಗಳಿಗೆ ಕೊಡೋದ್ರಿಂದ ಬೇಕಾಗಿರೋ ಮಿನರಲ್ಸ್ಗಳು, ನಾವೀಗ ನೋಡ್ರಿ ಮನುಷ್ಯನಿಗೆ ಕಾಯಿಲೆ ಬರ್ತಾ ಇದೆ ಅಂತ ಅಂದ್ಮೇಲೆ ಈ ಊಟ ತಿನ್ನೋದ್ರಿಂದ ಈ ಪ್ರಾಣಿಗಳಿಗೆ ಬಂದೇ ಬರುತ್ತೆ. ಓಕೆ, ನಾವು ಬಿಟ್ಟಿದ್ದನ್ನ ಎಷ್ಟೋ ಪ್ರಾಣಿಗಳು ತಿಂತಾ ಇದಾವು. ಮತ್ತೆ ಇನ್ನೂ ಒಂದ್ ಏನಂದ್ರೆ ಇದರಿಂದ ಉಪಯೋಗ, ಈ ಕುರಿ ಸಾಕಾಣಿಕೆ ಮಾಡ್ತಾರೆ ನೋಡ್ರಿ. ಈ ಕುರಿ ಸಾಕಾಣಿಕೆಯಲ್ಲಿ ಮಾಂಸ ಜಾಸ್ತಿ ಆಗಲ್ಲ, ದೇಹ ಬಿಲ್ಡ್ ಆಗಲ್ಲ, ತೂಕ ಜಾಸ್ತಿ ಬರಲ್ಲ ಅಂತ ಸಮಸ್ಯೆ ಅನುಭವಿಸ್ತಿರ್ತಾರಲ್ಲ, ಅಂತದಕ್ಕೂ ಇದು ಕೆಲಸ ಮಾಡುತ್ತೆ.
ಅಂದ್ರೆ ಇದೀಗ ಅವುಗಳ ಆರೋಗ್ಯಕ್ಕೂ ಕೂಡ ಇದು
ಕೆಲಸ ಮಾಡುತ್ತೆ, ಆರೋಗ್ಯಕ್ಕೂ ಕೆಲಸ ಮಾಡುತ್ತೆ. ಹೌದು, ಆರೋಗ್ಯಕ್ಕೂ ಕೆಲಸ ಮಾಡುತ್ತೆ. ಮತ್ತೆ ಇದ್ರದ್ದು ಇನ್ನೊಂದು ಬೆನಿಫಿಟ್ ಏನಂತಂದ್ರೆ ಆಕಳುಗಳಿಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಈಗ ಕಾಲ್ ಬಾಯಿ ರೋಗ, ಕೆಚ್ಚಲು ಬಾಯಿ ರೋಗ, ಆಮೇಲೆ ಹೊಟ್ಟೆ ಉಬಾರ ಆಗುವಂತದ್ದು, ಅದಾದ್ಮೇಲೆ ಈ ಫಂಗಸ್ ಅಟ್ಯಾಕ್ ಆಗುವಂತದ್ದು, ಸೊ ಅದಾದ್ಮೇಲೆ ಜೊಲ್ಲು ಸುರಿಸ್ತಕ್ಕಂಥದ್ದು, ಡೈಜೆಷನ್ ಕಂಪ್ಲೀಟ್ ಆಗಿ ಆಗ್ತಾ ಇರಲ್ಲ. ಸೊ ಎಲ್ಲದಕ್ಕೂ ಕೂಡ ಇದು ಕೆಲಸ ಮಾಡುತ್ತೆ, 100% ಕೆಲಸ ಮಾಡಿ. ಮತ್ತೆ ಇನ್ನೂ ಒಂದ್ ಏನಂತಂದ್ರೆ ಆಕಳುಗಳು ಎಷ್ಟು ಇಂಪ್ರೂವ್ಮೆಂಟ್ ಆಗ್ತಾವು ಇದರಿಂದ ಅಂತಂದ್ರೆ, ನೀವು ನೋಡಿದ್ರೆ ಇದು ನಮ್ಮ ಆಕಳನ್ನ ಅಂತ ಕಂಡಿಡಿಯಕ್ ಆಗಲ್ಲ, ಅಷ್ಟು ಡೆವಲಪ್ಮೆಂಟ್ ಬರೀ ಒಂದ್ ತಿಂಗಳೊಳಗಡೆ ಆಗ್ತತಿ. ಜಸ್ಟ್ ಇದನ್ನ 3 ತಿಂಗಳು ಒಂದ್ ವರ್ಷಕ್ಕೆ ಬಳಸಿದ್ರೆ ಸಾಕು. ನಾನು ಹೇಳೋದು ಆಕ್ಚುಲಿ ಒಂದ್ ತಿಂಗಳು ಬಳಸಿದ್ರೆ ಸಾಕು, ಬಟ್ 3 ತಿಂಗಳು ಬಳಸೋದ್ರಿಂದ ಪರ್ಫೆಕ್ಟ್ ಆಗಿ ಒಂದು ಆಕಳಿಗೆ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳನ್ನು ನಾವು ಕೊಟ್ಟಂಗಾಗುತ್ತೆ.
ಇದು ಆಯುರ್ವೇದಿಕ್ ಆಗಿರುತ್ತಾ ಹೆಂಗಿರುತ್ತೆ ಸರ್?
ಸರ್, ಇದು ಪ್ಯೂರ್ ಆಯುರ್ವೇದಿಕ್, 0.1% ಕೆಮಿಕಲ್ ನ ಕೂಡ ಇದ್ರಲ್ಲಿ ಆಡ್ ಮಾಡಿಲ್ಲ. ಇದಕ್ಕೆ ಬೇಕಾಗಿರ್ತಕ್ಕಂಥ 101 ಸರ್ಟಿಫಿಕೇಟ್ ಇದೆ ನಮ್ಮ ಹತ್ರ. ಮತ್ತೆ ಇದ್ರಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಇನ್ಫಾರ್ಮೇಶನ್ ನಮ್ಮ ಹತ್ರ ಇದೆ. ನಾವು ನಿಮಗೆ ಯೂಸರ್ ಮ್ಯಾನ್ಯುವಲ್ ಅನ್ನ ಕೂಡ ಕಳಿಸ್ಕೊಡ್ತೀನಿ. ನೀವು ಏನು ಪ್ರಾಡಕ್ಟ್ ನ ಡೆಲಿವರಿ ತಗೊಳ್ತೀರಲ್ಲ, ಅವಾಗ ಯೂಸರ್ ಮ್ಯಾನ್ಯುವಲ್ ಕೂಡ ಬರುತ್ತೆ. ಬಟ್ ಇದನ್ನ ಬಳಸೋದ್ರಿಂದ ಮಾತ್ರ 100% ನಮ್ಮ ಆರೋಗ್ಯದ ಬಗ್ಗೆ ಅಷ್ಟೇ ತಲೆ ಕೆಡಿಸ್ಕೋಬಾರ್ದು. ಯಾವಾಗ್ಲೂ ಸ್ವಾರ್ಥಿಗಳಾಗಬಾರ್ದು ಮನುಷ್ಯರು. ನಾವು ಸಾಕು ಪ್ರಾಣಿಗಳನ್ನ ಆರೋಗ್ಯಕ್ಕೂ ಕೂಡ ಗಮನ ಹರಿಸ್ಬೇಕು. ಯಾಕಂದ್ರೆ ಒಂದೀಗ ನೋಡ್ರಿ, ಒಂದು ಆಕಳನ್ನ ತಗೊಂಡ್ಬರ್ಲಿಕ್ಕೆ ಅಟ್ಲೀಸ್ಟ್ ಒಂದ್ 50,000 ರೂಪಾಯಿಂದ 1 ಲಕ್ಷ ರೂಪಾಯಿ ತನಕ ಖರ್ಚು ಮಾಡಿರ್ತಾರೆ. ಓಕೆ, ಸೊ ಅದ್ರ ಆರೋಗ್ಯದ ಕಡೆಗೂ ಗಮನ ಕೊಡ್ಬೇಕು ನಾ ಹೇಳೋದು.
ಬಹುಶಃ ಇವತ್ತಿನ ದಿನದಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಒಂದೊಂದು ಆಕಳು ಇದ್ದೇ ಇರ್ತವೆ. ಸರಿಯಾದ ಮೇವು ಸಿಗೋದಿಲ್ಲ, ಸರಿಯಾಗಿ ಹಾಲು ಕೊಡಲ್ಲ ಅನ್ನುವಂತ ಕಂಪ್ಲೇಂಟ್ಸ್ ಕೂಡ ಇದೆ. ಅಂತವ್ರೆಲ್ರಿಗೂ ಕೂಡ ಇದು ಹೆಲ್ಪ್ ಆಗ್ಬೋದು.
ಇದು ತುಂಬಾ ಹೆಲ್ಪ್ ಆಗುತ್ತೆ ಸರ್.
ಕಾರ್ಯಕ್ರಮ ನೋಡೋರು ಹೆಂಗೆ ಅದನ್ನ ತರಿಸ್ಕೊಳ್ಳೋದು?
ಸರ್, ಇದನ್ನ ತರಿಸ್ಕೊಳ್ಳೋದು ತುಂಬಾ ಸುಲಭ. ನಮ್ಮಲ್ಲಿ 3 ತರ ಆಪ್ಷನ್ಸ್ ಇದೆ. ಸ್ವಲ್ಪ ಇದು ವೇಟ್ ಇರೋದ್ರಿಂದ 1 kg wait ಇರುತ್ತೆ ಸರ್ ಇದು. ಇದು ಸ್ವಲ್ಪ ವೇಟ್ ಇರೋದ್ರಿಂದ ಏನಂದ್ರೆ ಸಮಸ್ಯೆ ನಿಮಗೆ ಡೆಲಿವರಿ ಸಮಸ್ಯೆ ಆಗ್ಬೋದು. ಅದಕ್ಕೆ ಒಂದ್ 100 ರೂಪಾಯಿ ಹೆಚ್ಚಿಗೆ ಡೆಲಿವರಿ ಖರ್ಚಾಗ್ಬೋದು ಇದಕ್ಕೆ 1 kg ತರಿಸ್ಕೊಳ್ಳಿಕ್ಕೆ. ಮಿನಿಮಮ್ ಆರ್ಡರ್ 2 kg ಕೊಡ್ಬೇಕು ಇದನ್ನ. 2 kg ಯಾಕೆ ಅಂತಂದ್ರೆ ನಾವು ಕಳಿಸ್ಲಿಕ್ಕೆ ಅನುಕೂಲ ಆಗ್ಲಿ ಅಂತ
ಅಲ್ಲ, ರಿಸಲ್ಟ್ ಬಗ್ಗೆನೂ ಹೇಳ್ಬಿಡಿ. ಯಾಕಂದ್ರೆ ಒಂದ್ ಪ್ಯಾಕೆಟ್ ಕೊಟ್ಟು 15 ದಿನದಲ್ಲಿ ಖಾಲಿ ಆಗಿ ಆಮೇಲೆ ನಮ್ ರಿಸಲ್ಟ್ ಬಂದಿಲ್ಲ ಅನ್ನೋರು ಇರ್ಬೋದು.
ಸರ್. ಅದನ್ನೊಂದು ಹೇಳ್ಬಿಡ್ತೀನಿ ಸರ್ ನಾನು. ಯಾಕಂದ್ರೆ ಈಗ ಏನಾಗುತ್ತೆ ಅಂದ್ರೆ ಒಬ್ರು ಅಟ್ಲೀಸ್ಟ್ 4-5 ದನಕರುಗಳನ್ನ ಸಾಕೊಂಡಿರ್ತಾರೆ.
ಸೊ ಒಂದಕ್ಕೆ ನಾವು 25 ಗ್ರಾಮ್ ಕೊಟ್ವಿ ಅಂತಂದ್ರೆ ಈ ಪ್ಯಾಕೆಟ್ 4-5ಕ್ಕೆ ಸ್ಟಾರ್ಟ್ ಮಾಡಿದ್ರೆ ಬರೀ 5ರಿಂದ 10 ದಿನ ಖಾಲಿ ಆಗ್ಬಿಡುತ್ತೆ.
ಹೌದು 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 ಹೌದು.
ಓಕೆ, ಸೊ ಇದನ್ನ ಒಂದಕ್ಕೆ ಬಳಸ್ರಿ, ರಿಸಲ್ಟ್ 100% ಗೊತ್ತಿಡಿಬೇಕು ನೀವು ಅಂತಂದ್ರೆ ಒಂದೇ ಒಂದು ಆಕಳಿಗೆ ಇದನ್ನ ಬಳಸ್ರಿ.
ಓಕೆ. ಹಾಂ
ಒಂದ್ ತಿಂಗಳು ಕಂಪ್ಲೀಟ್ ಆಗಿ ಬಳಸಿದ್ರೆ ನೀವು ಇಮಿಡಿಯೇಟ್ಲಿ ನೀವು ಒಂದ್ ತಿಂಗಳು ಆದ್ಮೇಲೆ ಆಮೇಲೆ ನಿಮ್ದು ಫ್ಯಾಟ್ ಡಿಗ್ರಿ ನೋಡ್ರಿ, ಇದ್ರ ಮಟ್ಟ ಹೋಗ್ತಾರೆ.
ಹಾಂ
ಎಲ್ಲಿ ಮಠ ಅಂತಂದ್ರೆ ಡೈರಿ ಮಠ ಹೋಗಿ ಹಾಲನ್ನ ವಾಪಸ್ ತಗೊಂಬಂದ್ ಚಲ್ಲೋ ಅಂತದನ್ನ ನೋಡಿದೀನಿ ಎಷ್ಟೋ ಜನರನ್ನ.
ಹಾಂ ಹಾಂ ಓಕೆ.
ಯಾಕಂದ್ರೆ ಡಿಗ್ರಿ ಬರಲ್ಲ, ಬೇಕಾಗಿರೋ ಅದ್ರಲ್ಲಿ ಇರ್ತಕ್ಕಂಥ ಫ್ಯಾಟ್ ಕರೆಕ್ಟ್ ಬರಲ್ಲ.
ಹೌದು ಹೌದು. ಓಕೆ.
ಅಂತವ್ರು ಇಮಿಡಿಯೇಟ್ಲಿ ವಾರದಲ್ಲೇ ಫ್ಯಾಟ್ ಕೂಡ ಇಂಪ್ರೂವ್ಮೆಂಟ್ ಆಗ್ತದೆ ಅದ್ರದ್ದು.
ಓಹೋ ಹೋ.
ಅಷ್ಟು ಪವರ್ಫುಲ್ ಆಗಿರ್ತಕ್ಕಂಥದ್ದು ಇದು.
ಓಕೆ, ಖಾಲಿ ದನಗಳಿಗೆ ಮಾತ್ರ ಅಲ್ಲ ಇದು, ಆದ್ರೆ ದನನೇ ನಾವು ತುಂಬಾ ಮೇಜರ್
ಎಲ್ಲದಕ್ಕೂ ಬರುತ್ತೆ. ಬಟ್ ದನಗಳಿಗೆ ಯಾಕಂದ್ರೆ ಇದು ಒಂದು ಆರ್ಥಿಕವಾಗಿ ಜನ ಅದನ್ನ ಕಮರ್ಷಿಯಲ್ ಆಗಿ ಯೂಸ್ ಮಾಡೋದ್ರಿಂದ ಸೊ ಅದಕ್ಕೂ ಕೂಡ ಯೂಸ್ ಆಗುತ್ತೆ.
ಹೌದು.
ವಿತ್ ಏನಂತಂದ್ರೆ ಎಲ್ಲ ಸಾಕು ಪ್ರಾಣಿಗಳಿಗೂ ಇದು ಕೆಲಸ ಮಾಡುತ್ತೆ.
ಹ್ಮ್ ಹ್ಮ್. ಓಕೆ.
ಮೂರು ತರ ಆಪ್ಷನ್ಸ್ ಇದೆ ತರಿಸ್ಕೊಳ್ಳಿಕ್ಕೆ.
ಹಾಂ.
ಒಂದು, ನೀವು ರಾಣೆಬೆನ್ನೂರಿಗೆ ಬಂದು ನಮ್ಮ ಆಫೀಸ್ಗೆ ತಗೊಂಡು ಹೋಗ್ಬೋದು.
ಓಕೆ.
ಎರಡನೇದೇನು ಅಂತಂದ್ರೆ ನಿಮ್ಮ ಮನೆಗೆ ಕಳಿಸ್ಕೊಡ್ತೀವಿ, ಪೂರ್ತಿ ಪೇಮೆಂಟ್ ಮುಂಚೆನೆ ಮಾಡ್ಬೇಕಾಗತ್ತೆ.
ಹಾಂ
ಮೂರನೇದೇನು ಅಂತಂದ್ರೆ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ಸ್ ಇರುತ್ತೆ.
ಹಾಂ.
ಕ್ಯಾಶ್ ಆನ್ ಡೆಲಿವರಿ ಮುಖಾಂತರ ತರಿಸ್ಕೋಬಹುದು ನೀವು.
ಓಕೆ. ಮಿನರಲ್ಸ್ ಮತ್ತೆ ವಿಟಮಿನ್ಸ್ ಎರಡೂ ಕೂಡ ಇದರಲ್ಲಿ ಇರುತ್ತೆ ನೀವು ಹೇಳ್ದಂಗೆ.
ಹೌದು ಸರ್, ಇದರಲ್ಲಿ ಯಾವ ಯಾವ ವಿಟಮಿನ್ ಇದೆ ಅಂತ ನೀವು ಕರೆಕ್ಟಾಗಿ ವೀಕ್ಷಕರಿಗೆ ತೋರಿಸ್ಬಿಡ್ರಿ.
ಹಾಂ, ಓಕೆ, ತೋರಿಸಿ sir.
Vitamin A, vitamin D3, vitamin E, vitamin B12, vitamin C.
ಹಾಂ ಹಾಂ ಹಾಂ
Okay, ಮತ್ತೆ ನ್ಯೂಟ್ರಿಷನ್ ಫ್ಯಾಕ್ಟ್ಸ್ ಇದರಲ್ಲಿ.
ಹಾಂ ಹಾಂ
ಅದಾದ್ಮೇಲೆ ಮಿನರಲ್ಸ್ ಇರುತ್ತೆ ಇದರಲ್ಲಿ, ಮೇನ್ ಜಿಂಕ್, ಫೈಬರು ಮತ್ತೆ ಎಲ್ಲದೂ ಕೂಡ, ಕ್ಯಾಲ್ಸಿಯಮ್ಮು, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಎಲ್ಲ ಕೂಡ ಇದರಲ್ಲಿ ಅವೈಲೇಬಲ್ ಇರ್ತೈತಿ.
ಹಾಂ. ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ.
ಓಕೆ, ತುಂಬಾ ಸುಲಭ ಇದನ್ನ ಬಳಸೋದು.
ಓಕೆ ಓಕೆ. ಹಾಂ ಹಾಂ.
ಯಾವುದೇ ಸೈಡ್ ಎಫೆಕ್ಟ್ 100ಕ್ಕೆ 100% ಆಗಲ್ಲ.
ಆಗಲ್ಲ. ಹ್ಞೂ ಹ್ಞೂ ಹ್ಞೂ.
0.1% ಸೈಡ್ ಎಫೆಕ್ಟ್ ಕೂಡ ಆಗಲ್ಲ.
ಓಕೆ.
ಸೈಡ್ ಬೆನಿಫಿಟ್ಗಳಾಗ್ತವು.
ಹ್ಞೂ.
ನೀವು ಹಾಲು ಹೆಚ್ಚಿಗೆ ಆಗ್ಲಿ ಅಂತ ತಗೊಂಡಿರ್ತೀರಿ ಪೌಡರ್ನ, ಅದರಿಂದ ಅಕಸ್ಮಾತ್ ಆಕಳದ ಕಾಲು ಬಾಯಿ ರೋಗ ಅಥವಾ ಕೆಚ್ಚಲು ಬಾಯಿ ರೋಗನೂ ಆರಾಮಾಗ್ಬೋದು, ಹೇಳಲಿಕ್ಕಾಗಲ್ಲ.
ಓಕೆ ಓಕೆ ಓಕೆ.
ಆ ರೀತಿ
ಏನಾದರೂ ಪ್ರಾಬ್ಲಮ್ಸ್ ಇದ್ರೂ ಕೂಡ ಅದು ಕ್ಲಿಯರ್ ಆಗುತ್ತೆ ಅಂತ.
ಕ್ಲಿಯರ್ ಆಗುತ್ತೆ ಇದರಿಂದ. ಬಟ್ ಅದಕ್ಕಾಗಿನೇ ಸಪ್ರೇಟ್ ಆಗಿ ಮೆಡಿಸಿನ್ಸ್ ಇದೆ ನಮ್ಮಲ್ಲಿ.
ಓಕೆ
ಬಟ್ ಇದು ಕೂಡ ಅದಕ್ಕೆ ಕೆಲಸ ಮಾಡುತ್ತೆ
ಓಕೆ ಓಕೆ, ಸೂಪರ್.
ಆ ರೀತಿ.
ನೋಡಿ ವೀಕ್ಷಕರೇ, ನಾವು ನಿಮಗೆ ಈ ಕಾರ್ಯಕ್ರಮನ ಯಾಕೆ ಮಾಡಿ ತೋರಿಸಿದೀವಿ ಅಂತ ಹೇಳಿದ್ರೆ, ಬಹುಶಃ ಇವತ್ತು ಆಕಳು ಎಲ್ಲರ ಮನೆಯಲ್ಲೂ ಇರುತ್ತೆ. ಸೊ ನಾನು ಇಲ್ಲಿ ಮೇಜರಾಗಿ ಆಕಳನ್ನೇ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತೀನಿ. ಯಾಕಂತ ಹೇಳಿದ್ರೆ ಹಾಲು ಬೇಕೇ ಬೇಕು ಪ್ರತಿಯೊಬ್ಬರಿಗೂ.
ಹೌದು, ಪ್ರತಿಯೊಬ್ಬ.
ಅದು ಏನೇನೋ ಕೆಮಿಕಲ್ ಹಾಕಿ ಗೈನ್ ಮಾಡಿಕೊಂಡು ಹಾಲನ್ನ ನಾವು ಯೂಸ್ ಮಾಡೋದ್ರಿಂದ ನಮ್ಮ ದೇಹಕ್ಕೂ ಕೂಡ ಅದು ಕೆಟ್ಟದ್ದು ಅನ್ನೋದನ್ನ ನಾವು ಈಗಾಗಲೇ ಹೇಳ್ಕೊಂಡಿದ್ದೀವಿ.
ಹೌದು ಸರ್, ಹೌದು ಸರ್.
ಆದ್ದರಿಂದ ನೀವು ಈ ಪ್ರಾಡಕ್ಟಲ್ಲಿ ಏನೇನು ಇದೆ ಮತ್ತು ಇದು 100% ಆಯುರ್ವೇದಿಕ್ ಆಗಿರೋದ್ರಿಂದ ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡೋಣ ಅಂತಾನೆ ಈ ಒಂದು ವಿಡಿಯೋನ ಮಾಡಿರುವಂಥದ್ದು.
ಸರ್, ನಾವು ಆಕ್ಚುಲಿ ಒಂದು 6 ತಿಂಗಳು ವರ್ಷನೋ ತಾಯಿ ಹಾಲು ಕುಡಿತೀವಿ.
ಹೌದು
ಉಳ್ಕಿದ 90 ವರ್ಷ 80 ವರ್ಷ ಕುಡಿಯೋದು ಈ ತಾಯಿ ಹಾಲನ್ನ.
ಹೌದು.
ಆ ತಾಯಿಗೋಸ್ಕರ ಏನಾದ್ರೂ ಒಂದು ಮಾಡ್ಬೇಕು ಒಳ್ಳೇದು ಅಂತ ಮಾಡ್ತಾ ಇರೋದು ಇದನ್ನ.
ಸೂಪರ್ ಸರ್, ಸೂಪರ್. ನಿಜವಾಗ್ಲೂ ಖುಷಿ ಆಯಿತು. ನೋಡಿ ವೀಕ್ಷಕರೇ, ಇದನ್ನು ನಿಮ್ಮ ಮನೆ ಬಾಗಿಲಿಗೆ ನೀವು ತರಿಸ್ಕೋಬಹುದು. ಇವ್ರ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ, ನೀವು ಡಿಸ್ಪ್ಲೇಯಲ್ಲೂ ಅದನ್ನು ನೋಡ್ಬೋದು ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಇವ್ರ ನಂಬರ್ ಇರುತ್ತೆ, ಅಡ್ರೆಸ್ ಇರುತ್ತೆ, ಗೂಗಲ್ ಮ್ಯಾಪ್ ಲೊಕೇಶನ್, ಇವರ ಆಫೀಸು ಲೊಕೇಶನ್ ಕೂಡ ನಾನು ಕೊಟ್ಟಿರ್ತೀನಿ. ಸರ್, ಯಾರಿಗೆ ಬೇಕು ಅಂದರೂ ಅವರ ಮನೆಗೆ ತಲುಪಿಸುವ ಜವಾಬ್ದಾರಿ ನಿಮ್ಮದಾಗಿರುತ್ತೆ, ಅದನ್ನು ನೀವು ಮಾಡಿಸ್ಕೊಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ತಲುಪಿಸೋ ಜವಾಬ್ದಾರಿ ನಮ್ದು ಸರ್.
ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಜಾಯ್ನ್ ಆಗಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು.
ಧನ್ಯವಾದ.
Thanks.
Thank you so much.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಇದೇ ರೀತಿಯ ಎಲ್ಲ ಬಗೆಯ ಕಾರ್ಯಕ್ರಮಕ್ಕೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋನ ಫಾಲೋ ಮಾಡ್ತಾ ಇರಿ. Stay tuned. Thank you, thank you so much.